ಶಾಸಕರ ಸಹಕಾರದಿಂದ ಹತ್ತು ವರ್ಷಗಳಿಂದ ಪಡುತ್ತಿದ್ದ ಶ್ರಮಕ್ಕೆ ಇಂದು ಪ್ರತಿಫಲ ಸಿಕ್ಕಿದೆ. ಹಸಿರುವಳ್ಳಿ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದ ಅನಂತರಾಜು. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಹಸಿರುವಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜಿಜಿ ಚನ್ನೋಹಳ್ಳಿಯಲ್ಲಿ ಗ್ರಾಮದಲ್ಲಿ ನೂತನ ನ್ಯಾಯಬೆಲೆ ಅಂಗಡಿಯನ್ನು ಹಸಿರುವಳ್ಳಿ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದ ಅನಂತರಾಜು, ಮೋಹನ್ ಕುಮಾರ್ ಮತ್ತು ಚನ್ನೋಹಳ್ಳಿಯಲ್ಲಿ ಗ್ರಾಮಸ್ಥರು ಎಲ್ಲ ಸೇರಿ ಉದ್ಘಾಟನೆ ಮಾಡಿ ನೂರಾರು ಕುಟುಂಬಗಳಿಗೆ ಅನುಕೂಲ ಕಲ್ಪಿಸಿಕೊಟ್ಟರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಹಸಿರುವಳ್ಳಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಅನಂತರಾಜು, ನೆಲಮಂಗಲ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್ ಅವರ ಸಹಕಾರದಿಂದ ಮತ್ತು ಅಧಿಕಾರಿಗಳ ಸಪೋರ್ಟ್ನಿಂದ ನಾವು ಹತ್ತು ವರ್ಷಗಳಿಂದ ಪಡುತ್ತಿದ್ದ ಶ್ರಮಕ್ಕೆ ಫಲ ಸಿಕ್ಕಿ ಚನ್ನೋಹಳ್ಳಿ ಗ್ರಾಮದಲ್ಲಿ ನೂತನ ನ್ಯಾಯಬೆಲೆ ಅಂಗಡಿಯನ್ನು ಆರಂಭವಾಗಿದ್ದೇ. ಹತ್ತು ವರ್ಷಗಳಿಂದ ಎರಡು ಕಿಲೋಮೀಟರ್ವರೆಗೆ ನಡೆದುಕೊಂಡು ಹೋಗಿ ನಾವು ಮೊದಲು ರೇಷನ್ ಪಡೆಯಬೇಕಿತ್ತು. ಹಣ ಮತ್ತು ಸಮಯ ಎರಡೂ ವ್ಯರ್ಥವಾಗುತ್ತಿತ್ತು. ಆದರೆ ಇಂದು ನೆಲಮಂಗಲ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್ ಅವರ ಸಹಕಾರದಿಂದ ಇಂದು ಚನ್ನೋಹಳ್ಳಿ ಗ್ರಾಮಸ್ಥರ ಬಹುದಿನಗಳ ಬೇಡಿಕೆ ಈಡೇರಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಸರ್, ಮೊದಲನೆಯದಾಗಿ ನಮ್ಮ ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಂತರ ಇವತ್ತು ಗೌರಿ ಗಣೇಶನ ಹಬ್ಬದ ಒಂದೇ ಹಬ್ಬ ಅಲ್ಲ ನಮಗೆ, ನಮ್ಗೆ ಇವತ್ತು ನಮ್ಮ ಗ್ರಾಮಸ್ಥರಿಗೆ ಎರಡು ಹಬ್ಬ ಆಗಿದೆ. ಯಾಕೆ ನಮ್ಮದು ಸುಮಾರು ನಮ್ಮ ಇತಿಹಾಸದಲ್ಲಿ ನಮ್ಮ ಗ್ರಾಮಕ್ಕೆ ರೇಷನ್ ಅಂಗಡಿ ಬಂದಿರಲಿಲ್ಲ. ಪಕ್ಕದಲ್ಲಿ ಜಕ್ನಳ್ಳಿಗೆ ಹೋಗ್ಬಿಟ್ಟು ಸುಮಾರು ಒಂದೂವರೆ ಎರಡು ಕಿಲೋಮೀಟರ್ ಹೋಗ್ಬಿಟ್ಟು ನಡ್ಕೊಂಡು ಹೋಗಿ, ವಯಸ್ಸಾದವರು ನಮ್ಮ ತಂದೆ ತಾಯಿಗಳು ಅಣ್ಣ ತಮ್ಮದಿರೆಲ್ಲ ನಡ್ಕೊಂಡು ಹೋಗಿ ನಡ್ ಒಂದು ದಿನ ಮಿಸ್ ಸಿಕ್ಬೇಕಾಯ್ತು. ಆ ಬಿಸಿಲಲ್ಲಿ ಹೋಗಿ ನಡ್ಕೊಂಬಂದು ಆ ಕೆರೆ ನೀರು ಬಂದಾಗ ಜಲ್ಲಿ ಕಲ್ಲು ಹೊತ್ಕೊಂಡು ಅರ್ಧ ದಾರಿಗೆ ಸ್ವಲ್ಪ ಸ್ವಲ್ಪ ಹೊತ್ಕೊಂಡು ನಿಲ್ಲಿಸ್ಬಿಟ್ಟು ನೆಳ್ಳಗೆ ತುಂಬಾ ಕಷ್ಟ ಬೀಳೋದನ್ನ ನೋಡಿದ್ದೀವಿ. ಸೊ ಇದನ್ನ ಸುಮಾರು ಸತತ ಒಂದು ಹತ್ತು ವರ್ಷದಿಂದ ಪ್ರಯತ್ನದಿಂದ ನಾವು ಪಡ್ತಾ ಇದ್ದೋ, ಬಟ್ ಆಗಿರಲಿಲ್ಲ. ಏನಕ್ಕೆ ಕಾರಣ ಆಗಿಲ್ಲ ಅಂದ್ರೆ ಇದು ಚಿಕ್ಕ ಗ್ರಾಮ, ಬರೀ ಅರವತ್ತು ರೇಷನ್ ಕಾರ್ಡ್ ಇದೆ, ಅದು ಕೊಡಕ್ ಬರಲ್ಲ ಅಂತ ಅಧಿಕಾರಿಗಳು ತುಂಬಾ ರೀಸನ್ ಕೊಟ್ಟು ತುಂಬಾ ರಿಜೆಕ್ಟ್ ಮಾಡ್ಕೊಂಡು ಬರ್ತಾನೆ ಇದ್ರು. ಸೊ ಕೊನೆಯ ಪ್ರಯತ್ನವಾಗಿ ಇವಾಗಿಂದ ಶಾಸಕರು, ನಮ್ಮ ಶಾಸಕರು ಬಂದ ಮೇಲೆ ಈ ಪ್ರಯತ್ನ ಮಾಡೋಣ ಅಂತ ಪ್ರಯತ್ನ ಪಟ್ಟು, ಸೊ ನಮ್ಮ ಗ್ರಾಮಸ್ಥರೆಲ್ಲರೂ ಒಂದು ಅರ್ಜಿ ಹಾಕಿ ಪಂಚಾಯತಿ ಇದು ವಿ ಎಸ್ ಎಸ್ ಸೊಸೈಟಿಗೆ ಒಂದು ಅರ್ಜಿ ಹಾಕಿ ಅಲ್ಲಿಂದ ಒಂದು ರೆಸಲ್ಯೂಷನ್ ಪಾಸ್ ಮಾಡ್ಕೊಂಡು ಹೋಗಿ ನಮ್ಮ ಶಿರಸ್ತಾರ ಗಮನಕ್ಕೆ ತಗೊಂಬಂತು. ಸೊ ಅವರು ಪಾಪ ಪ್ರಯತ್ನ ಪಟ್ಟರು. ಆದ್ರೂ ಒಂದು ಮಾತು ಹೇಳೋರು, ಅರವತ್ತು ಕಾರ್ಡಿ ರೇಷನ್ಗೆ ತಾಲೂಕು ತುಂಬಾ ಇದಾವೆ, ಯಾವುದೇ ಕಾರಣಕ್ಕೂ ಅದು ಆಗದ ಕತೆ, ಯಾಕೆ ಈ ಪ್ರಯತ್ನ ಪಡ್ತೀರಾ ಅಂತ. ಕೊನೆಯ ಕ್ಷಣ ನಮಗೆ ಶಾಸಕರು ಸಿಕ್ಕ ಗಮನಕ್ಕೆ ಬಂತು. ಶಾಸಕರದ ನಮ್ಮ ಶಾ ನಮ್ಮ ಗ್ರಾಮಸ್ಥರೆಲ್ಲ ಹೋದಾಗ ಅವ್ರು ಒಂದೇ ಮಾತು ಹೇಳಿದ್ರು, ಯಾಕೆ ಅರವತ್ತು ಜನ ಏನು ಮನುಷ್ಯರಲ್ವಾ, ಆ ಗ್ರಾಮಕ್ಕೆ ಆಗ್ಲೇಬೇಕು ಅಂದ್ಬಿಟ್ಟು ಅಲ್ಲೇ ಅಧಿಕಾರಿಗಳು ಫೋನ್ ತಗೊಂಡು ಅಲ್ಲೇ ಶಿರಸ್ತಾರದಿಂದ ಡಿ ಸಿಗೂ ತಗೊಂಡು ನಮಗೆ ಆದೇಶ ಮಾಡಿಸ್ಕೊಟ್ರು. ಸೊ ಇದನ್ನ ನಮ್ಮ ಗ್ರಾಮಸ್ಥರ ಪರವಾಗಿ ನಾನು ನಮ್ಮ ಸನ್ಮಾನ್ಯ ಶಾಸಕರಿಗೆ, ನಮ್ಮ ಗ್ರಾಮಸ್ಥರಿಗೆ ಯಾವತ್ತು ನಮ್ಮ ಗ್ರಾಮಸ್ಥರ ಪರವಾಗಿ ನಾವು ಯಾವತ್ತು ಋಣಿಯಾಗಿರ್ತೀವಿ ಅಂತ ನಮ್ಮ ಗ್ರಾಮಸ್ಥರ ಪರವಾಗಿ ನಾನು ಅವ್ರ ಹತ್ರ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ ಸರ್.
ಅಧಿಕಾರಿಗಳು ಸ್ವಲ್ಪ ರಿಸ್ಕ್ ತಗೊಂಡ್ರು, ಬಟ್ ಆದ್ರೂ ಅವ್ರ ಅವ್ರವ್ರ ಮೇಲಧಿಕಾರಿಗಳು ಡಿಮ್ಯಾಂಡ್ಗಳು ಇದ್ದೋ ಆಗಲ್ಲ ಅನ್ನೋ ಲೆಕ್ಕಾಚಾರಗಳು ನಿಮ್ಗೆ ಗೊತ್ತಿರುತ್ತೆ. ಆದ್ರೆ ನಮ್ಮ ತಾಲೂಕಿನ ಅಧಿಕಾರಿಗಳು ಸ್ವಲ್ಪ ನಮಗೆಲ್ಲ ಸಪೋರ್ಟ್ ಮಾಡಿಕೊಟ್ರು. ಆದ್ರೂ ಅವರು ಅಧಿಕಾರಿಗಳು ಇನ್ನು ಮುಂದೆನೂ ಅಷ್ಟೇ ನಮ್ಮ ರೇಷನ್ ಹಂಚೋ ವಿಚಾರಕ್ಕೆ ತಾರತಮ್ಯ ಮಾಡ್ದಂಗೆ, ಅವ್ರಿಗೆ ನಮ್ಮ ರೈತರುಗಳಿಗೆ, ನಮ್ಮ ಸಾರ್ವಜನಿಕರಿಗೆ ತೊಂದರೆ ಕೊಡ್ದಂಗೆ, ಟೈಮ್ಸ್ ಟೈಮ್ಸ್ ವೇಸ್ಟ್ ಮಾಡ್ದಂಗೆ ನೀಟಾಗಿ ಅವ್ರಿಗೆ ರೇಷನ್ ಹಂಚ್ಕೊಳ್ಳಿ ಅಂತ ನಾನು ಕೇಳ ಹೇಳಕ್ ಇಷ್ಟಪಡ್ತೀನಿ ಸರ್.
ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಗ್ರಾಮಸ್ಥರು, ಇದುವರೆಗೂ ಪಡಿತರಕ್ಕಾಗಿ ದೂರದ ಸ್ಥಳಗಳಿಗೆ ಹೋಗಬೇಕಿದ್ದ ಗ್ರಾಮಸ್ಥರಿಗೆ ಈ ಹೊಸ ಅಂಗಡಿ ದೊಡ್ಡ ಅನುಕೂಲ ಒದಗಿಸಿದೆ. ಇದರಿಂದ ಸಮಯ ಮತ್ತು ಹಣ ಎರಡನ್ನೂ ಉಳಿತಾಯ ಮಾಡಲಿದೆ ಎಂದು ಗ್ರಾಮಸ್ಥರು ಸಂತಸ ವ್ಯಕ್ತಪಡಿಸಿದರು.
ರಾಮಚಂದ್ರಯ್ಯ ಅವರು ಮತ್ತೆ ಅನಂತರಾಜ್ ಅವ್ರ ಕಡೆಯಿಂದ ನಮಗೆಲ್ಲ ಅನುಕೂಲ ಆಗಿದೆ. ಬಟ್ ರೋಡು ದಾಟಿ ಹೋಗಕ್ ಆಗ್ತಾ ಇಲ್ಲ. ಎಮ್ ಎಲ್ ಎ ಅವ್ರಿಗೂ, ನಮ್ಮ ಅನಂತರಾಜ್ ಅವ್ರಿಗೂ, ರಾಮಚಂದ್ರಯ್ಯ ಅವ್ರಿಗೂ ನಾವು ಒಳ್ಳೆ ನಾವು ಇದನ್ನ ಮಾಡ್ತೀವಿ. ಅಂದ್ರೆ ನಮ್ಗೆಲ್ಲ ಅನುಕೂಲ ಮಾಡಿದ್ದಾರೆ. ಈಗ ಕುಳ್ರು ಕುಂಟ್ರು ಎಲ್ಲ ಹೋಗಕ್ ಬರಕ್ ಆಗಲ್ಲ, ಅನುಕೂಲ ಇಲ್ಲ. ಕೆರೆ ತುಂಬಿದೆ, ಆದ್ರೂ ಹೋಗಕ್ ಆಗ್ತಾ ಇಲ್ಲ.
ನಾವು ಬೇಗೂರು, ದಕ್ಕನಹಳ್ಳಿ, ಕಲ್ಘಾಟ ಎಲ್ಲ ತಾರಡಿ ಸಾಕಾಗಿತ್ತು ನಮಗೆ. ಈಗ ನಮ್ಮೂರಿಗೆ ಸೊಸೈಟಿ ಬಂದಿರೋದು ತುಂಬ ಚೆನ್ನಾಗಿ, ತುಂಬ ಸಂತೋಷ.
ಸಾ
ಸಾಕಾಗಿತ್ತು, ಸಂತೋಷ ಪಡ್ತೀವಿ.
ಹಾ
ಅಭಿನಂದನೆ. ಎರಡು ಎರಡು ಕಿಲೋಮೀಟರ್. ಎರಡು ಎರಡು ಕಿಲೋಮೀಟರ್.
ಹಾ ಕಷ್ಟ ಆಗ್ತಾಯ್ತಾ ತುಂಬಾ ತಗೊಳಕ್ಕೆ?
ತುಂಬ ಕಷ್ಟ ಆಗ್ತದೆ. ನಮ್ಮಂತ ವಯಸ್ಸಾದ್ರೆ ಹೋಗ್ತಾರಕ್ಕಾಗ್ತದಿಲ್ಲ, ತುಂಬ ಕಷ್ಟ ಆಗ್ತದೆ. ಒಂದಿನ ಎಲ್ಲ ಕೆಲಸ ಇಲ್ಲ, ಕೂಲಿ ಪಾಡು ಕೂಲಿ.
ನಮಗೆ ಅನಂತರಾಜು ಕಡೆಯಿಂದ ನಮಗೆ ಯಾವುದಕ್ಕೂ ಅನುಕೂಲ ಆಯಿತು.
ಏನ್ ಅನುಕೂಲ ಆಯ್ತು ಅಜ್ಜಿ ಇವತ್ತು?
ಈಗ ರೇಷನ್ ತಗೊಂಬಂದರು, ಊರಿಗೆಲ್ಲ ಏನು ಬೇಕಾದ ನೀರು, ರೋಡು ಎಲ್ಲ ಮಾಡಿಕೊಟ್ರು. ಎಲ್ಲಕ್ಕೂ ನಮಗೆ ಸಪೋರ್ಟಾಗಿ.
ಇದಕ್ಕಿಂತ ಮುಂಚೆ ಎಲ್ ರೇಷನ್ ತಗೊಂತಾ ಇದ್ರಿ? ಎಷ್ಟ್ ದಿನ ಬೇಕಾಯ್ತು? ಎಷ್ಟ್ ಅವರ್ ಓದ್ತಾ ಇದ್ರಿ?
ಅಯ್ಯೋ, ಮೂರು ದಿವಸ ಹೋಗಿ ಹಿಂದಕ್ಕೆ ಬಂದ್ರೂ ತೆಗ್ದಿರ್ತಿರ್ಲಿಲ್ಲ, ಹೆಬ್ಬೆಟ್ಟು ತಗೊಳತಿರ್ಲಿಲ್ಲ. ಹಿಂಗೆ ಶಾನೆ ತೊಂದರೆ ಆಗಿತ್ತು ನಮ್ಗೆ ಹೋಗಿ ಬರೋಕ್ಕೆ.
ಅಲ್ಲಿ ಯಾರು ರೇಷನ್ ಕೊಡ್ತಿದ್ದು?
ಅವರು ಅನಂತರಾಜು ಕೊಡ್ತಿದ್ರು, ಅನಂತಣ್ಣ ಅಂತ ಸೊಸೈಟಿ.
ಈಗ ಇಲ್ಲಿ ಯಾರ ಕಡೆಯಿಂದ, ಯಾರ ನೇತೃತ್ವದಲ್ಲಿ ಹೊಸದಾಗಿ ಇಲ್ಲಿ ಶಾಖೆ ಓಪನ್ ಮಾಡವ್ರೆ?
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.